ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಇವತ್ತು ಮುಳಬಾಗಲಲ್ಲಿ ಮುಳಬಾಗಿಲು ಟೌನಲ್ಲಿ ಕೆ ಬೈಪಲ್ಲಿ ರಸ್ತೆಯಲ್ಲಿ ಆ ಸರ್ಕಲ್ ಅಲ್ಲಿ ಒಂದು ಎರಡು ದಿವಸದಿಂದ ಒಬ್ಬ ಆ ಒಬ್ಬ ಎರಡು ಮೂರು ದಿವಸದಿಂದ ಅಲ್ಲೇ ಮ- ಮುಳ್ಕೊಂಡಿದ್ದೇವಪ್ಪ. ವೇಲು ಅಂತ ಅವ್ರ ಹೆಸರು ಹೇಳ್ತಾರೆ, ವೇಲು ಅಂತ. ಅದನ್ನ ಸುಮಾರು ನಾನು ಹತ್ತು ವರ್ಷದಿಂದ ಮುಳಬಾಗಲಲ್ಲಿ ನೋಡ್ತಾ ಇದ್ವು. ಅಲ್ಲೇ ಅಲ್ಲೇ ಅಂಗಡಿಯಲ್ಲೇ ಹತ್ತು ಹತ್ತು ರೂಪಾಯಿ, ಐದು ರೂಪಾಯಿ, ಇಪ್ಪತ್ತು ರೂಪಾಯಿ ಕೇಳ್ಕೊಂಡು ಅಲ್ಲೇ ಜೀವನ ಮಾಡ್ಕೊಂಡಿರ್ತಕ್ಕಂಥವ್ನು. ಅದೇನಾಗಿದೆ, ಎಲ್ಲ ಬಿದ್ದೋಗ್ಬಿಟ್ಟು ಬಿದ್ದೋಗ್ಬಿಟ್ಟು ಕಾಲೇನೋ ಫ್ರಾಕ್ಚರ್ ಆಗಿದೆ. ಅದಕ್ಕೆ ಎರಡು ದಿವಸ ಮೂರು ದಿವಸ ಅಲ್ಲೇ ಇದ್ನು. ನಾನು ಊರ್ಗ್ ಹೋಗ್ತಾ ಇದ್ದೆ ಊರ್ಗ್ ಹೋಗ್ತಾ ಇದ್ದೆ ನಿನ್ನೆನೂ ಇದ್ದು ಮನೇಲಿ ಇದ್ದು, ಏನಪ್ಪ ಇದು ನೋಡಿದ ತಕ್ಷಣ, ಇಲ್ಲ ಸರ್, ಈ ತರ ಆಗಿದೆ, ಅವ್ರು ಬಿದ್ದೋಗಿ ನಾವೇ ಊಟ ಗೀಟ ಕೊಡ್ತಾ ಇದ್ವಿ ಅಂತ ಅಲ್ಲಿ ಪಬ್ಲಿಕ್ಸ್ ಎಲ್ಲ ಹೇಳಿದ್ರು. ತದನಂತರ ನಾನು ನಮ್ಮ ಕರವೇ ಅಧ್ಯಕ್ಷ ಅಂತ ಹುಸೇನ್ ಅವ್ರಿಗೆ ಫೋನ್ ಮಾಡಿದೆ. ನಮ್ಮ ಪೊಲೀಸ್ ಇಲಾಖೆ ಗೋವಿಂದರಾಜ್ ಫೋನ್ ಮಾಡಿದೆ. ಆಮೇಲೆ ಪೊಲೀಸಿಂದ ಎ ದಫೇದಾರು ಮಂಜುನಾಥ್ ಮತ್ತೆ ಶಿವರಾಜ್ ಅವರೆಲ್ಲ ಬಂದ್ರು. ಆ, ಬಂದ ತಕ್ಷಣ ನೋಡ ಮತ್ತೆ ಆಂಬುಲೆನ್ಸ್ ಕರೆಸ್ ಕರೆಸ್ದು ಸರ್ಕಾರದ ಆಂಬುಲೆನ್ಸ್ ಕರೆಸಿ ಟಿ ಎಚ್ ಫೋನ್ ಮಾಡಿದ್ವು. ಟಿ ಎಚ್ ಫೋನ್ ಮಾಡಿದ ತಕ್ಷಣ, ಸರ್ ಕಳ್ಸಿ ಸರ್, ನೋಡ್ತೀವಿ ಅಂತ ಹೇಳಿದ್ರು. ಅಲ್ಲಿ ಅವ್ರನ್ನ ಅಲ್ಲ ಹೊಸ ಬಟ್ಟೆಯನ್ನು ತರಿಸಿ, ಬಟ್ಟೆ ಹಾಕಿ, ಅದನ್ನ ನೀರ್ ಗೀರ್ ಕುಡಿಸಿ, ಮತ್ತೆ ಆಂಬುಲೆನ್ಸ್ ಬಂದ್ ನಮ್ಮ ಸರ್ಕಾರದ ಆಂಬುಲೆನ್ಸ್ ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡು ಬಂದು ಇಲ್ಲಿ ಹಾಸ್ಪಿಟಲ್ ತಕ್ಷಣ ಅವರು ನೋಡಿದ್ರು. ನೋಡ್ಬಿಟ್ಟು ಅವ್ರನ್ನ ಫಸ್ಟ್ ಏಡ್ ಎಲ್ಲ ಮಾಡಿ, ಅಲ್ಲಿ ನಮ್ಮ ಲೋ- ಲೋಕ ಲೋಕನಾಥ ಲೋಕೇಶ್ ಅಂತ ಅವ್ರ ಆರ್ಥೋ ಸ್ಪೆಷಲಿಸ್ಟ್ ಅವರು ನೋಡಿ, ಕಾಲ್ ಫ್ರಾಕ್ಚರ್ ಆಗಿದೆ ಅವ್ರಿಗೆ ಅಂತ ಹೇಳಿದ್ರು. ಸರ್, ಕೋಲಾರ ಕಳ್ಸಿ, ಕೋಲಾರ ಕಳ್ಸ್ಬೇಡ ಸರ್, ಯಾರು ದಿಕ್ಕಿಲ್ಲ. ಈ ಮುಳಬಾಲಲ್ಲೇ ಇದ್ರೆ ನಾನು ಹುಸೇನು ಬೇಕಾದ್ರೆ ನೋಡ್ಕೊಳ್ತೀವಿ ಅದನ್ನ. ಅವ್ರು ಯಾರು ದಿಕ್ಕಿಲ್ಲ, ಅದಕ್ಕೋಸ್ಕರ ದಯವಿಟ್ಟು ಇಲ್ಲೇ ಟ್ರೀಟ್ಮೆಂಟ್ ಮಾಡಿದ್ದು. ಸಿಮೆಂಟ್ ಕಟ್ಟೆಲ್ಲ ಆಗ್ತಾ ಇದ್ರೆ ಬಹಳ ಚೆನ್ನಾಗಿ ಹಾಸ್ಪಿಟಲ್ ನೋಡಿದ್ರು. ನಮ್ಮ ಹಾಸ್ಪಿಟಲ್ ಅಲ್ಲಿ ನಮ್ಮ ಟಿ ಎಚ್ ಹೋಗಿರೋ ನಮ್ಮ ಡಾಕ್ಟರ್ ಲೋಕನಾಥ್ಗೆ ಬಹಳ ಧನ್ಯವಾದಗಳು. ಇದಕ್ಕೆ ನಮ್ಮ ಆಂಬುಲೆನ್ಸ್ ಇಲ್ಲಿ ನಮ್ಮ ಹರೀಶ್ ಹರೀಶ್ ನೋಡ ಡ್ರೆಸ್ಸಿಂಗ್ ಮಾಡ್ತಾರೆ. ಅದೆಲ್ಲ ಅವ್ರು ಕೂಡ ಅವ್ರ ಸಂಬಂಧ ಇಲ್ಲ. ನಮ್ಮ ಜೊತೆ ಇರ್ತಕ್ಕ ನಮ್ಮ ಸ್ನೇಹಿತರು, ನಮ್ಮ ನಾರಾಯಣಪ್ಪ ಅವರೆಲ್ಲ ಕೂಡ ಎಲ್ಲ ಕೂಡ ಬಹಳ ಸಹಕರಿಸಿ ಇಲ್ಲಿ ಹಾಸ್ಪಿಟಲ್ ಕರ್ತಂದು ಅಡ್ಮಿಟ್ ಮಾಡಿದ್ದೀವಿ. ಇದು ಇದು ನಾವು ಇಲ್ಲಿ ಕೇ- ಕೇಳ್ಕೊಳ್ಳೋದ್ರೆ, ಸಾರ್ವಜನಿಕ ಪಬ್ಲಿಕ್ ಅಲ್ಲಿ ಎಲ್ಲಾದ್ರೂ ಹೋಗ್ತಾರೆ, ಯಾರು ಬಿದ್ದೋಗಿರ್ತಾರೆ, ಬಿದ್ದೋಗಿದ್ರೆ ಯಾರೋ ಬಿದ್ದೋಗಿದ್ದಾರೆ ಅಂತ ಹೋಗ್ಬಾರ್ದು. ಅವ್ರಿಗೆ ಏನಪ್ಪ ಯಾರೋ ಒಂದು ಕೇಳ್ಬಿಟ್ಟು ಹಾಸ್ಪಿಟಲ್ ಸೇರಿದ್ರೆ ನಮ್ಗೆ ಮಕ್ಳಿಗೂ ನಿಮ್ಗೂ ಪುಣ್ಯ ಇರ್ತದೆ ಅಂತ ನಾನು ಎಲ್ಲ ಸಾರ್ವಜನಿಕ ಪಬ್ಲಿಕ್ ಅಲ್ಲಿ ಮನವಿ ಮಾಡ್ತಾ, ಇಂಥವ್ರಿಗೆ ಸಹಕರಿಸ್ಬೇಕು ಅಂತ. ಇವ್ರು ಚೆನ್ನಾದಾಗ್ಲಿ, ಒಳ್ಳೆ ಗುಣಮ ಗುಣಮುಖ ಆಗ್ಲಿ, ಭಗವಂತ ಅವ್ರು ಬೇಗ ಗುಣಮುಖ ಆಗಿ ನಡಿಲಿ ಅಂತ ನಾನು ಆ ದೇವರನ್ನ ಪ್ರಾರ್ಥಿಸ್ಕೊಳ್ತಾ ನಾನು ಮಾತಾಡ್ತಾ ಆ?
ಬಗ್ಗೆ ಏನಾದ್ರು ಗೊತ್ತಾಯ್ತಾ? ಅಲ್ಲಿಂದ ಅವರು ಎಲ್ಲಿ ಬಂದಿದ್ದಾರೆ, ಏನು?
ಇಲ್ಲ, ಏನು ಗೊತ್ತಿಲ್ಲ. ನಾವು ಹತ್ತು ವರ್ಷದಿಂದ ನೋಡ್ತಾ ಇದ್ವಿ ಅದನ್ನ. ಬೈಪಾಸ್ ಅಲ್ಲಿ ಅಂಗಡಿ ಅಲ್ಲಿ ಇಲ್ಲಿ ಓಡ್ತಾ ಇದ್ದು ನೋಡ್ತಾ ಇದ್ವಿ. ಅಲ್ಲಿ ಗಟ್ಟಿಯಾಗಿದ್ದ ಆತನು, ಒಳ್ಳೆ ಭೀಮ ಆಗಿದ್ದಂಗೆ. ಒಂದು ಐವತ್ತು ವರ್ಷ ಆಗಿರೋದು ಅವನಿಗೆ. ಅವ್ನು ಬಿದ್ದೋಗೆಲ್ಲ ಬಿದ್ದೋದ್ರೆ ಕಾಲ್ ದುಷ್ಟಾಗಿದೆ. ಅಲ್ಲಿ ಮೂರು ಈ ಚಳಿಯಲ್ಲಿ ನಾವು ಸಾಯಂಕಾಲ ನಾವೇ ಮನೆಗೆ ಹೋಗೋದು ಮನೆಗೆ ಹೋಗೋಣ ಅಂತ ಹೇಳಿದ್ರೆ ಅಷ್ಟೊಂದು ಚಳಿ ಇರ್ತದೆ. ಮೂರ್ ದಿವಸ ಅಲ್ಲೇ ಇದ್ದ. ಅದನ್ನ ನೋಡಿ ನಾನು ಆಮೇಲೆ ಹುಸೇನ್ಗೆ ಫೋನ್ ಮಾಡಿ, ಹುಸೇನು ನಾವು ಬಂದು, ಪೊಲೀಸ್ ಅವರು ಬಂದು, ಆಂಬುಲೆನ್ಸ್ ಬಂದು, ಅದ್ರಲ್ಲಿ ಬಂದ ತಕ್ಷಣ ಇಲ್ಲಿ ನಮ್ಮ ಹಾಸ್ಪಿಟಲ್ ಅಲ್ಲಿ ಎಲ್ಲ ಸ್ಟಾಫ್ ಮತ್ತೆ ಡಾಕ್ಟ್ರು, ಟಿ ಎಚ್ ಒ ಮತ್ತೆ ಲೋಕನಾಥ್ ಅವರು ಸಹಕರಿಸಿ, ಆ ಎಕ್ಸ್ಟ್ರಾ ಎಲ್ಲ ತೆಗೆಸಿ ಅವ್ರಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಅವ್ರು ಬೇಗ ಒ- ಒಳ್ಳೇದಾಗ್ಲಿ, ಬೇಗ ಗುಣಮುಖ ಆಗ್ಲಿ, ಅಲ್ಲಿ ನಮ್ಮ ಡಾಕ್ಟರ್ಗೂ ಒಳ್ಳೇದಾಗ್ಲಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾವು ಆ, ನಾವು ಮ- ಏನಾದ್ರು ಬ- ಬ- ಮಾಹಿತಿ ಸಿಕ್ಕಿ ಅವ್ರ ಕುಟುಂಬ ಸರ್ ಸಿಕ್ಕಿದ್ರೆ, ಅವ್ರು ಎಲ್ಲಿ ಎಲ್ಲಿ ಇದ್ರು ಕೂಡ ಅವ್ರು ಅವ್ರ ಕಾರಲ್ಲಿ ಕರ್ಕೊಂಡು ಹೋಗಿ ಅಥವಾ ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗಿ ಅವ್ರ ಮನೆ ಸೇರಿಸ್ಬಿಟ್ಟು ಬರುತ್ತೆ.
ಇವತ್ತು ನನಗೆ ಸಿ ವಿ ಗೋಪಾಲಣ್ಣ ಫೋನ್ ಮಾಡಿದ್ರು. ನಾನು ಮನೆ ಹತ್ರ ಇದ್ದೆ, ಎಲ್ಲಪ್ಪ ಇದೆ ಅಂದ್ರು, ಮನೆ ಹತ್ರ ಇದ್ದೀನಿ ಅಂತ ಹೇಳಿದೆ. ಈ ತರ ಒಂದು ಬೈಪಲ್ಲಿ ರಸ್ತೆಯಲ್ಲಿ ಈ ತರ ಆಗಿದೆ. ಒಂದು ಚೆನ್ನಾಗಿ ಇದ್ದ ಒಂದು ಹತ್ತು ವರ್ಷಗಳಿಂದ ಓಡಾಡ್ಕೊಂಡಿದ್ದವರು, ಅವರ ಊರು ತಮಿಳ್ನಾಡು ಯಾವ್ದು ಇರಬಹುದು ಆಗಿತ್ತು. ಮತ್ತೆ ಅವರ ಅವರ ಮಾಹಿತಿ ನಮ್ಗೆ ಗೊತ್ತಿಲ್ಲ. ಈ ಒಂದು ಸಂದರ್ಭದಲ್ಲಿ ನಾನು ನಿಜವಾಗ್ಲೂ ಕೂಡ ಹೆಮ್ಮೆಯಿಂದ ಹೇಳ್ತೀನಿ, ಯಾಕೆಂದ್ರೆ ನಾನು ಸಿ ವಿ ಗೋಪಾಲಣ್ಣ ಇದ್ದಾರ ಏನೋ ಇದಾರೆ ಅಂತ ನಾನೇನು ಹೊಗಳ್ತಾ ಇಲ್ಲ ಸಿ ವಿ ಗೋಪಾಲಣ್ಣಗೆ. ಮಾನವೀಯತೆ ದೃಷ್ಟಿಯಿಂದ ನಿಜವಾಗ್ಲೂ ಕೂಡ ಇವತ್ತಿನ ದಿವಸ ಚಳಿ ಎಷ್ಟಿದೆ ಅಂದ್ರೆ ಆ ಮಟ್ಟಕ್ಕಿದೆ. ಆ ಮೂರ್ ದಿವಸಗಳ ಕಾಲದಿಂದ ರೋಡ್ ಮೇಲೆ, ಬೈಪಲ್ಲಿ ರಸ್ತೆಯಲ್ಲಿ ರೋಡ್ ಅಲ್ಲಿ ರೋಡ್ ಮೇಲೆ ಬಿದ್ದಿದ್ದಂತ ವ್ಯಕ್ತಿ ಸಾವಿರಾರು ಜನ ಹೋಗಿ ಬರ್ತಾ ಇದ್ರು ಕೂಡ ಯಾರು ಕೂಡ ಏನಾಗಿದೆ ಎತ್ತ ಅಂತ ಕೇಳಲಿಲ್ಲ ಈ ವ್ಯಕ್ತಿಗೆ. ಇವ್ರ ಹೆಸರು ಬಂತು ವೇಲು ಅಂತ ಹೇಳ್ಬಿಟ್ಟು. ಆ ಆ ದೃಷ್ಟಿಯಿಂದ ನಮ್ಮ ಸಿ ವಿ ಗೋಪಾಲಣ್ಣ ಅದನ್ನ ಖುದ್ದಾಗಿ ನೋಡಿ ಅದನ್ನ ಅಲ್ಲಿ ನನ್ಗೆ ಫೋನ್ ಮಾಡಿ ಮತ್ತೆ ಅಲ್ಲಿನ ಸ್ಥಳೀಯರಿಗೆಲ್ರಿಗೂ ಹೇಳಿ ಕೂಡಲೇ ಆಂಬುಲೆನ್ಸ್ಗೆ ಫೋನ್ ಮಾಡಿ, ಡಾಕ್ಟರ್ಗೆ ಫೋನ್ ಮಾಡಿ, ಆ ಮತ್ತೆ ಪೊಲೀಸ್ ಇಲಾಖೆಗೆ ಫೋನ್ ಮಾಡಿ ಎಲ್ಲರೂ ಕೂಡ ಮೂವತ್ತು ನಿಮಿಷಗಳಲ್ಲಿ ಎಲ್ಲರೂ ಕೂಡ ಅಲ್ಲಿ ಬಂದು ಒಂದು ಮಾನವೀಯತೆ ಮ- ಮೆರೆದಿದ್ದಾರೆ ನಮ್ಮ ಸಿ ವಿ ಗೋಪಾಲಣ್ಣವರು. ಅವ್ರಿಗೆ ನಾನು ನಿಜವಾಗಿ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಗಿರೀಶಣ್ಣ ಕೂಡ ಆ, ತುಂಬಾ ಹರೀಶ್ ಅಣ್ಣ ಅವರು ಕೂಡ ಸಹಕಾರ ಕೊಟ್ಟರು, ನಾರಾಯಣಣ್ಣ ಅವರು, ಕೃಷ್ಣಣ್ಣ, ಇವರೆಲ್ಲರೂ ಕೂಡ. ಆ ಈ ಒಂದು ಯಾಕೆಂದ್ರೆ ನಾನು ಅವಾಗ ಅವಾಗ ಹೇಳ್ತಾ ಇರ್ತೀನಿ, ಹುಟ್ಟು ಉಚಿತ ಸಾವು ಖಚಿತ. ನಾವೇನಾದ್ರೂ ಮಾಡಿದ್ರೆ ಒಳ್ಳೆ ಕೆಲಸಗಳೇ ನಮ್ಗೆ ಸಾಥ್ ಕೊಡೋದು. ಆದ್ರಿಂದ ಯಾರಿಗೆ ಏನೋ ತೊಂದ್ರೆ ಆಗ ಒಂದು ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆಗಿರ್ತದೆ, ಆ ಆಕಸ್ಮಿಕವಾಗಿ ಆ ಒಂದು ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಆಗಿರ್ತವೆ. ಅದಕ್ಕೆ ಮಾನವೀಯ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ನೋಡಿ ನೋಡದಂತೆ ಹೋದ್ರೆ ಅದು ಮಾನವನ ಧರ್ಮ ಅಲ್ಲ ಅಲ್ಲ. ಆದ್ರಿಂದ ಇವತ್ತು ಹಾಸ್ಪಿಟ್ಲ್ಗೆ ಕರ್ಕೊಂಡ್ಬಂದು ಮತ್ತೆ ನಮ್ಮ ಸಿ ವಿ ಗೋಪಾಲಣ್ಣ ಲೋಕೇಶ್ ಸರ್ ಅವ್ರಿಗೆ ಸ್ವಲ್ಪ ಎಲ್ಲ ಕೋಲಾರ್ಗೆ ಕಳ್ಸ್ಕೊಡ್ತೀವಿ, ಅದು ಬೇಡ ಸರ್, ಕೋಲಾರ್ ಬೇಡ, ಇಲ್ಲೇ ಏನು ಅದು ವ್ಯವಸ್ಥೆ ಇದೆ ಅದು ಮಾಡ್ಕೊಡ್ಬೇಕು ಅಂತ ಹೇಳಿದಾಗ ಆಯ್ತು ಅಂತ ಹೇಳ್ಬಿಟ್ಟ ಹೇಳಿದಾಗ ಲೋಕೇಶ್ ಸರ್ ಅವರು ಸಿಮೆಂಟ್ ಕಟ್ಟನ್ನ ಹಾಕ್ಸಿ ನಾನು ಅದನ್ನ ನೀವು ಬಂದಿರೋದಕ್ಕೆ ನಾನು ಅದನ್ನ ಸಹಕರಿಸಿ ಅಂದ್ಬಿಟ್ಟು ಅವರು ಕೂಡ ಡಾಕ್ಟರ್ ಸಿ ವಿ ಗೋಪಾಲಣ್ಣ ಹೇಳಿದಾಗ ನಮ್ಗೆ ಸಂತೋಷ ಆಯ್ತು. ಅದಕ್ಕೂ ಬೇಗ ಅವರು ಗುಣಮುಖರಾಗ್ಲಿ ಅಂತ ವೇಳು ಅವರು ಬೇಗ ಗುಣಮುಖರಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಂತ ಈ ಒಂದು ಮಾನವೀಯ ದೃಷ್ಟಿಯಿಂದ ನಮ್ಮ ಸಿ ವಿ ಗೋಪಾಲಣ್ಣ ಮಾಡಿರೋದಕ್ಕೆ ನನ್ನ ಹೃತ್ಪೂರ್ವಕ ಅವರಿಗೆ ಧನ್ಯವಾದ ಹೇಳ್ತೀನಿ. ನಾನು ಕೂಡ ಅದರಲ್ಲಿ ಭಾಗ ಫೋನ್ ಮಾಡಿದ ತಕ್ಷಣ ನಾನು ಇಮಿಡಿಯೇಟ್ಲಿ ಆಗಿ ಹೋದೆ, ಹೋಗ್ಬಿಟ್ಟು ಆ ಕೆಲಸನ ಭಾಗಿಯಾಗಿ ನಾನು ಕೂಡ ಕೆಲಸ ಮಾಡಿದೀನಿ. ಎಲ್ರಿಗೂ ಸಹಕರಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತಾ ಮತ್ತೊಮ್ಮೆ ನಾನು ಒಂದು ಮಾತು ಮನಿ ಮನವಿ ಮಾಡ್ಕೊಂತ ಎಲ್ಲ ಸಾರ್ವಜನಿಕರಲ್ಲಿ ಏನಾದ್ರೂ ಅನಾಹುತಗಳಾದ ಎಲ್ಲನಾದ್ರೆ ಅಯ್ಯೋ ನನ್ನ ಮೇಲೆ ಎಲ್ಲಿ ಪೊಲೀಸ್ ಕೇಸ್ ಆಗ್ಬಿಡ್ತದೋ, ನನ್ನ ಮೇಲೆ ಎಲ್ಲಿ ಬರ್ತದೋ ಅನ್ನೋದನ್ನ ಭಾವನೆ ಬಿಡ್ಬೇಕು. ಯಾರಿಗೆ ಅನಾಹುತ ಆಗಿದ್ದು ಅದನ್ನ ಖುದ್ದಾಗಿ ನೀವಿದ್ದು ಅಲ್ಲಿ ನೋಡಿ ಏನಾಗಿದೆ ಅದನ್ನ ಹೇಳಿ, ಸುಳ್ಳು ಹೇಳೋದು ಏನು ಬೇಡ. ಏನಾಗಿದೆ ಅದನ್ನ ಹೇಳಿದಾಗ ಹಾಸ್ಪಿಟಲ್ ಒಂದು ಆಂಬುಲೆನ್ಸ್ ಫೋನ್ ಮಾಡೋದು, ಆಂಬುಲೆನ್ಸ್ ಅಲ್ಲಿ ಹಾಕಿ ಕಳಿಸ್ಕೊಡೋದು, ಆ ಯಾರು ಎಲ್ಲಿಂದ ಎಲ್ಲಿಂದ ಬರ್ತಿದ್ದ ಎಲ್ಲಾ ಮನುಷ್ಯರೇ, ನಾವೆಲ್ಲರೂ ಕೂಡ ಮಾನವ ಧರ್ಮದಿಂದ ನಾವೆಲ್ಲ ಬರ ಬದುಕ್ತಾ ಇದೀವಿ. ಅದರಿಂದ ಈ ಒಂದು ಕೆಲಸದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು, ಎಲ್ಲಿ ಹೆಚ್ಚು ಕಡಿಮೆ ಸಹಕರಿಸಿ ಅಂತ ಈ ಸಂದರ್ಭ ಹೇಳ್ತಾ ಇವತ್ತು ಅವ್ರಿಗೆ ಏನು ಇನ್ನೊಂದ್ ಸ್ವಲ್ಪ ಹೊತ್ತು ಒಂದ ಒಂದ್ ಅರ್ಧ ಗಂಟೆಯಲ್ಲಿ ಡಾಕ್ಟರ್ ಒಂದು ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ, ಬೇಗ ಗುಣಮುಖರಾಗ್ಲಿ ಅಂತ. ಮತ್ತೆ ಅವರು ಒಂದು ಸಂಬಂಧಿಕರಿಗೆ ನಾವು ತಲುಪಿಸುವಂತ ಪ್ರಯತ್ನ ಮಾಡ್ತೀವಿ. ಆ ಒಂದು ಫೋನ್ ನಂಬರ್ ಆಗ್ಲಿ, ಅವರ ಒಂದು ಯಾವ ಜ- ತಾಲೂಕು ಯಾವ ಜಿಲ್ಲೆ ಅನ್ನೋದನ್ನ ಖುದ್ದಾಗಿ ನಾವು ತಿಳ್ಕೊಂಡು ಆವಾಗಲೇ ಹೇಳಿದ್ರು ಸಿ ವಿ ಗೋಪಾಲಣ್ಣವರು, ಅವ್ರ ಮನೆಗೆ ತಲುಪಿಸುವಂತ ಕೆಲಸ ಆಂಬುಲೆನ್ಸ್ ಅಲ್ಲಿ ಆಗ್ಲಿ ಸ್ವಂತ ಕಾರಲ್ಲಿ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದಾರೆ. ಅದಕ್ಕೆ ಸಿ ವಿ ಗೋಪಾಲಣ್ಣ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.